ಖ್ಯಾತ ಗಾಯಕ Zubeen Garg ಅವರ ಸಾವಿನ ಹಿಂದೆ ಏನೋ ನಿಗೂಢ ಆಟ ನಡೆದಿದ್ಯಾ? ಜುಬಿನ್ರನ್ನ ಕೊಲ್ಲೋಕೆ ಕೆಲವರು ಸಂಚು ಹೂಡಿದ್ರ? Zubeen Garg ಸಾವಿಗೆ ವಿಷಪ್ರಾಶನವೇ ಕಾರಣ ಅಂತ ಅವರ ಬ್ಯಾಂಡ್ಮೇಟ್ ಶೇಖರ್ ಜ್ಯೋತಿ ಗೋಸ್ವಾಮಿ ಆರೋಪಿಸಿದ್ದ ಬೆನ್ನಲ್ಲೇ ಮತ್ತೋರ್ವ ಬ್ಯಾಂಡ್ಮೇಟ್ ಅವರ ಮ್ಯಾನೇಜರ್ ಮೇಲೆ ನಿರ್ಲಕ್ಷ್ಯದ ಆರೋಪ ಹೊರಿಸಿದ್ದಾರೆ. ಗರ್ಗ್ ಅವರ ಮ್ಯಾನೇಜರ್ ಸಿದ್ಧಾರ್ಥ್ ಶರ್ಮಾ ಮತ್ತು ಬ್ಯಾಂಡ್ಮೇಟ್ ಶೇಖರ್ ಜ್ಯೋತಿ ಗೋಸ್ವಾಮಿ ಇಬ್ಬರು ತೀವ್ರ ಅಜಾಗರೂಕತೆಯಿಂದ ನಡೆದುಕೊಂಡಿದ್ದಾಗಿ ಬ್ಯಾಂಡ್ಮೇಟ್ ಪಾರ್ಥ ಪ್ರತಿಮ್ ಗೋಸ್ವಾಮಿ ಆರೋಪಿಸಿದ್ದಾರೆ. ರಾತ್ರಿ ಇಡೀ ಮದ್ಯಪಾನ ಮಾಡಿ ಪಾರ್ಟಿ ಮಾಡ್ತಿದ್ದ ಮತ್ತು ನಿದ್ರೆ ಮಾಡದೇ ಇದ್ದ ವ್ಯಕ್ತಿಯನ್ನ ಸಮುದ್ರದಲ್ಲಿ ಈಜೋಕೆ ಬಿಡಲಾಯಿತು ಅಂತ ಪಾರ್ಥ ಆರೋಪಿಸಿದ್ದಾರೆ. ಸಿದ್ಧಾರ್ಥ್ ಮತ್ತು ಶೇಖರ್ ಜ್ಯೋತಿ ಗೋಸ್ವಾಮಿ ಇಬ್ಬರೂ ಗರ್ಗ್ ಅವರನ್ನ ವಿಶ್ರಾಂತಿ ಪಡೆಯೋಕೆ ಬಿಡದೆ ತಮ್ಮ ಸಂತೋಷಕ್ಕಾಗಿ ಸಮುದ್ರಕ್ಕೆ ಕರೆದೊಯ್ದ್ರು ಅಂತ ಪಾರ್ಥ ಪ್ರತಿಮ್ ಗೋಸ್ವಾಮಿ ದೂರಿದ್ದಾರೆ. ಜುಬಿನ್ ಈಜುವಾಗ ಉಸಿರಾಡೋಕೆ ಕಷ್ಟಪಡ್ತಾ ಇದ್ರು, ಅವನು ಹೋಗ್ಲಿ ಬಿಡಿ ಅಂತ ಮ್ಯಾನೇಜರ್ ಸಿದ್ಧಾರ್ಥ್ ಕೂಗ್ತಾ ಇದ್ದದ್ರ ಬಗ್ಗೆ ಪಾರ್ಥ ಹೇಳಿದ್ದಾರೆ. ಗರ್ಗ್ ಬಾಯಿ ಮತ್ತು ಮೂಗಿನಿಂದ ನೊರೆ ಬರತೊಡಗಿದಾಗಲೂ ಅದನ್ನ ಆಸಿಡ್ ರಿಫ್ಲೆಕ್ಸ್ ಅಂತ ಉಡಾಫೆಯಿಂದ ತಳ್ಳಿ ಹಾಕಲಾಯಿತು ಅಂತ ಪಾರ್ಥ ಆರೋಪಿಸಿದ್ದಾರೆ. ಗರ್ಗ್ ಸ್ವತಃ ಈಜುಗಾರರಾಗಿದ್ರು ಮತ್ತವರು ಮುಳುಗಿ ಸಾವನ್ನಪ್ಪಿರುವ ಸಾಧ್ಯತೆ ಇಲ್ಲ ಅಂತ ಅವರು ತನಿಖಾಧಿಕಾರಿಗಳಿಗೆ ಹೇಳಿದ್ದಾರೆ. ದೋಣಿ ವಿಹಾರದ ಯಾವುದೇ ವಿಡಿಯೋಗಳನ್ನ ಹಂಚಿಕೊಳ್ಳದಂತೇನೂ ಸಿದ್ಧಾರ್ಥ ಶರ್ಮಾ ಇತರರಿಗೆ ಸೂಚಿಸಿದ್ದಾಗಿ ಆರೋಪಿಸಲಾಗಿದೆ.
See, see, definitely that's wrong. The biggest wrong, I'll say, the negligence and carelessness of Siddharth and Shekhar. After knowing everything, you people are the one who stays like a shadow all the time with Zubeen, and you bought someone who didn't sleep the whole night, who was drinking and having a party, and morning and waking him up and bringing to a sea to, to swim. Can you believe anyone doing that? And after that, knowing Zubeen Garg is a seizure patient, where a seizure patient is not allowed to even go near water. How can you do that? Everyone knows if whole night Zubeen doesn't sleep, he needs the whole day rest. He sleeps around eight, nine hours. Then by evening, he's okay, he's fit. But you didn't allow him to sleep. You took him to the sea and made him swim because you people wanted to have fun in the sea. So that's, I'll, I'll never in my life till the day I die, I forget about who is poisoning, I don't care. But till the day I die, I'll never forgive them because of this, this stupid fault, mistake they have done. Never I'll forgive you both. Never.
ಇದಕ್ಕೂ ಮೊದಲು ಗರ್ಗ್ ಅವರಿಗೆ ಸಿಂಗಾಪುರದಲ್ಲಿ ವಿಷಪ್ರಾಶನ ಮಾಡಲಾಗಿದೆ ಅಂತ ಬ್ಯಾಂಡ್ಮೇಟ್ ಶೇಖರ್ ಜ್ಯೋತಿ ಗೋಸ್ವಾಮಿ ಆರೋಪಿಸಿದ್ರು. ಗರ್ಗ್ ಅವರಿಗೆ ಸಿಂಗಾಪುರದಲ್ಲಿ ಅವರ ಮ್ಯಾನೇಜರ್ ಸಿದ್ಧಾರ್ಥ್ ಶರ್ಮಾ ಮತ್ತು ಉತ್ಸವ ಆಯೋಜಕ ಶ್ಯಾಮಕಾನು ಮಹಾಂತ ಅವರು ವಿಷಪ್ರಾಶನ ಮಾಡಿದ್ದಾರೆ ಅಂತ ಗೋಸ್ವಾಮಿ ಆರೋಪಿಸಿದ್ರು. ಮ್ಯಾನೇಜರ್ ಸಿದ್ಧಾರ್ಥ್ ಶರ್ಮಾ ಮತ್ತು ಉತ್ಸವ ಆಯೋಜಕ ಶ್ಯಾಮಕಾನು ಮಹಾಂತ ಅವರಿಗೆ ವಿಷಪ್ರಾಶನ ಮಾಡಿ ಅವರ ಸಾವನ್ನ ಆಕಸ್ಮಿಕ ಅಂತ ಮುಚ್ಚಾಕೋಕೆ ಸಂಚು ರೂಪಿಸಿರಬಹುದು ಅಂತ ಅವರು ಆರೋಪಿಸಿದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೆ ನಾಲ್ವರನ್ನ ಬಂಧಿಸಲಾಗಿದೆ. ಹೆಚ್ಚುವರಿಯಾಗಿ ಎಸ್ಐಟಿ ಭಾನುವಾರ ಅಸ್ಸಾಂನ ಮನೋರಂಜನಾ ಉದ್ಯಮದ ಇಬ್ಬರು ಪ್ರಮುಖ ವ್ಯಕ್ತಿಗಳಾದ ನಟಿ ವೈಶಾಲಿ ಮೇಧಿ ಮತ್ತು ಗಾಯಕಿ ಮೇಘನಾ ಬೋರ್ಪೂಜಾರಿ ಅವರನ್ನ ವಿಚಾರಣೆಗೆ ಕರೆಸಿದೆ. ಎಸ್ಐಟಿ ಸಲ್ಲಿಸಿದ ಬಂಧನ ವರದಿಯ ಪ್ರಕಾರ ಬ್ಯಾಂಡ್ ಮೇಟ್ ಶೇಖರ್ ಜ್ಯೋತಿ ಗೋಸ್ವಾಮಿ ಅವರು Zubeen Garg ಅವರ ವ್ಯವಸ್ಥಾಪಕ ಸಿದ್ಧಾರ್ಥ್ ಶರ್ಮಾ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಸಿಂಗಾಪುರದ ಪ್ಯಾನ್ ಪೆಸಿಫಿಕ್ ಹೋಟೆಲ್ನಲ್ಲಿ ಜುಬಿನ್ ಅವರೊಂದಿಗೆ ತಂಗಿದ್ದ ಶರ್ಮಾ ಈ ಘಟನೆಗೆ ಮೊದಲು ವಿಚಿತ್ರವಾಗಿ ವರ್ತಿಸಿದ್ರು ಅಂತ ಗೋಸ್ವಾಮಿ ಆರೋಪಿಸಿದ್ದಾರೆ. ಅವರ ದೋಣಿ ವಿಹಾರದ ಸಮಯದಲ್ಲಿ ಶರ್ಮಾ ನಾವಿಕನಿಂದ ಹಡಗಿನ ನಿಯಂತ್ರಣ ತೆಗೆದುಕೊಂಡು ಹಡಗಿನಲ್ಲಿದ್ದವರಿಗೆ ಅಪಾಯವನ್ನ ಉಂಟು ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಹೆಚ್ಚಿನ ಪುರಾವೆಗಳು ಸಿಗೋವರೆಗೆ ಈ ಆರೋಪಗಳ ಬಗ್ಗೆ ಏನೂ ಹೇಳಲಾಗದು ಅಂತ ಅಧಿಕಾರಿಗಳು ಹೇಳಿರೋದಾಗಿ ವರದಿಯಾಗಿದೆ. ಈ ನಡುವೆ ಸಾಕ್ಷಿಗಳು ತಮ್ಮ ಹೇಳಿಕೆಗಳಲ್ಲಿ ಏನ್ ಬೇಕಾದ್ರೂ ಹೇಳ್ಬೋದು, ಅವುಗಳನ್ನ ದಾಖಲಿಸೋದು ಪೊಲೀಸರ ಪಾತ್ರ. ಆರೋಪಿ ತನ್ನನ್ನ ತಾನು ಸಮರ್ಥನೆ ಮಾಡಿಕೊಳ್ತಿದ್ದಾನಾ ಅಥವಾ ತನಿಖೆಯ ದಾರಿ ತಪ್ಪಿಸೋಕೆ ಪ್ರಯತ್ನಿಸ್ತಿದ್ದಾನಾ ಅನ್ನೋದು ನಿರ್ಧಾರವಾಗಬೇಕಿದೆ ಅಂತ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಹೇಳಿದ್ದಾರೆ.
State Government of Assam has constituted a judicial commission under the chairmanship of sitting judge of Guwahati High Court, Sri Soumitra Saikia, so that anyone who wants to speak or who wants to provide us with any information relating to the mysterious death of Zubeen, they get a platform. Also, the sitting judge will have an opportunity to oversee the C I D proof. If uh, it, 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 it's kind of a uh, body which will also take care of the proof. If they found that we are doing anything wrong, the Judicial Commission will be able to uh, pass stricture on us. So it will be a complete independent commission. In Assam, never before a sitting judge has been uh, entrusted with the responsibility of inquiring any issue. So this is the first instance in the state of Assam.
ಸಾವಿಗೆ ನಿಖರ ಕಾರಣ ಏನು ಅನ್ನೋದು ಒಳಾಂಗಗಳ ಕುರಿತ ಫೋರೆನ್ಸಿಕ್ ವರದಿಯ ಮೂಲಕ ಗೊತ್ತಾಗಬೇಕಿದ್ದು, ಅದು ಅಕ್ಟೋಬರ್ ಹತ್ತರ ವೇಳೆಗೆ ಸಿಗುವ ನಿರೀಕ್ಷೆ ಇದೆ ಎನ್ನಲಾಗಿದೆ. ಗಾಯಕನ ಮ್ಯಾನೇಜರ್ ಸಿದ್ಧಾರ್ಥ ಶರ್ಮಾ, ಕಾರ್ಯಕ್ರಮ ಆಯೋಜಕ ಶ್ಯಾಮಕಾನು ಮಹಾಂತ, ಬ್ಯಾಂಡ್ಮೇಟ್ ಶೇಖರ್ ಜ್ಯೋತಿ ಗೋಸ್ವಾಮಿ ಮತ್ತು ಸಹ ಗಾಯಕಿ ಅಮೃತ ಪ್ರಭಾ ಮಹಾಂತ ಬಂಧಿತರಾಗಿದ್ದಾರೆ. ಅವರ ವಿರುದ್ಧ ಕೊಲೆ ಆರೋಪಗಳನ್ನು ದಾಖಲಿಸಲಾಗಿದೆ. ಬಾಲಿವುಡ್ ಮತ್ತು ಅಸ್ಸಾಮಿ ಹಾಡುಗಳಿಗೆ ಹೆಸರುವಾಸಿಯಾದ Zubeen Garg ಸೆಪ್ಟೆಂಬರ್ ಹತ್ತೊಂಬತ್ತರಂದು ಸಿಂಗಾಪುರದ ದ್ವೀಪವೊಂದರ ಬಳಿ ಈಜುವಾಗ ಸಾವನ್ನಪ್ಪಿದ್ರು. ಈ ಸಮಯದಲ್ಲಿ ಅವರು ಗೋಸ್ವಾಮಿ ಮತ್ತು ಮಹಾಂತ ಅವರೊಂದಿಗೆ ದೋಣಿ ವಿಹಾರದಲ್ಲಿದ್ದರು. ಈಶಾನ್ಯ ಭಾರತ ಉತ್ಸವದಲ್ಲಿ ಪ್ರದರ್ಶನ ನೀಡೋಕೆ ಸಿಂಗಾಪುರಕ್ಕೆ ಪ್ರಯಾಣಿಸಿದ್ದ ವೇಳೆ ಈ ದುರ್ಘಟನೆ ಸಂಭವಿಸಿತ್ತು. Zubeen Garg ಕೇವಲ ಗಾಯಕನಾಗಿ ಮಾತ್ರವಲ್ಲದೆ ಸಾಮಾಜಿಕ ಹೋರಾಟಗಾರರಾಗಿಯೂ ಅಸ್ಸಾಂನಲ್ಲಿ ಜನಜನಿತರಾಗಿದ್ರು. ಸಿಎಎ, ಎನ್ಆರ್ಸಿಗಳನ್ನು ವಿರೋಧಿಸಿ ಅವರು ಹೋರಾಟ ಮಾಡಿದ್ರು. ಸರ್ಕಾರದ ಜನವಿರೋಧಿ ನೀತಿಗಳನ್ನು ವಿರೋಧಿಸಿ ನೇರ ನಿಷ್ಠುರವಾಗಿ ಮಾತಾಡಿದ್ರು. ಹಲವು ಭಾಷೆಗಳಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿರುವ ಜುಬಿನ್ ನಿಗೂಢವಾಗಿ ಸಾವನ್ನಪ್ಪಿರೋದು ಹಲವಾರು ಅನುಮಾನಗಳಿಗೆ ಕಾರಣವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.